ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 2023/24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಚಿಕ್ಕಮಾದ ನಾಯಕ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಸಂಘದ ಅಧ್ಯಕ್ಷರಾದ ಚಿಕ್ಕಮಾದ ನಾಯಕ ಅವರು ನೆರವೇರಿಸಿ ಬಳಿಕ ಮಾತನಾಡಿದರು.
ಎರಡನೇದು ಸಿದ್ದರಾಜು ಮೇಲೆ ಬಂತು. ಇದೆಲ್ಲ ಆದ್ರಿಂದ FIR, ಎರಡನೇ FIR ತಗೊಳ್ಳಿ ಅಂತ ಹೋಗಿ ಮಾನ್ಯ ಇದ್ರಿಗೆ ಪೊಲೀಸ್ ಸ್ಟೇಷನ್ ಹೋದು. ಪೊಲೀಸ್
ಚೇರ್ ಹಾಕಪ್ಪ, ಅಗ್ನಿ ಬರ ಇಲ್ಲಿಗೆ.
ನನಗೆ ಮೊದಲನೇ FIR ನಲ್ಲಿ ಆಹಾರ ಇಲಾಖೆಯವರು ಹಣ ದುರುಪಯೋಗ ಆಗಿದೆ, ಸರಕು ದುರುಪಯೋಗ ಆಗಿದೆ, ಇದನ್ನ ಇವ್ರ ಮೇಲೆ ಕ್ರಮ ಜರುಗಿಸಿ ಅಂದ್ಬಿಟ್ಟು FIR ಹಾಕ್ಸಿದ್ದಾರೆ.
ಹೌದು ಅಧ್ಯಕ್ಷರೇ,
ಆ ಹಣ ದುರುಪಯೋಗ
ಒಂದು ಹೇಳಿ.
ಅದೇ ಅದೇ ಅಲ್ಲಿ ಅದೇ ಅದೇ ಪಾಯಿಂಟ್ ನಾನು ಹೇಳ್ತೀನಿ, ನೀವು ಹೇಳೋದು ನಾನು ಹೇಳ್ತೀನಿ.
ನಾವು ಬರ್ತಾ ಇರೋದು ಅದೇ ಸಬ್ಜೆಕ್ಟೇ, ಅಲ್ಲೇ ಬರ್ತಾ ಇರೋದು ಅದನ್ನೇ.
ಅದನ್ನೇ ಇವ್ರು ಎಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ಹೇಳ್ತಾ
ಅದಕ್ಕೆ ಅದಕ್ಕೆ ಹೇಳೋದು
ಆಡಿಟ್ ವರದಿನೇ ಕೊಡದೆ ಹಿಂದಿನ ಬೋರ್ಡ್ನಾಗ ನೀ ಹೆಂಗ್ ಕೇಸ್ ಹಾಕ್ತಾ ಇದಾರೆ?
ಇರೋದು. ನೀವು ಕೇವಲ ತಕೊಂಡೋಗಿ ಆ ಸಿದ್ದರಾಜನ್ ಬಲಿ ಮಾಡ್ತೀರಿ. ನೀವು ಯಾತಕ್ಕೆ ಬರ್ತಾ ಇದ್ರಿ? ಪ್ರತಿ ವಾರ ಹಿರಿಯ ಅಧ್ಯಕ್ಷರೇ, ಪ್ರತಿ ವಾರ ಪ್ರತಿದಿನ ನಾನು ಕಣ್ಣೆದುರಿಗೆ ನೋಡಿದ್ದೀನಿ.
ಸಂಬಳ ಬೇರೆ ಕೊಟ್ಟಿದ್ದಾರೆ ಅವನ್ಗೆ.
ಫುಡ್ಡು ಸಿರಿಸ್ತವ್ರು ನಿಂಗರಾಜ್ ಅವರು, ಫುಡ್ಡು DD ರಾಚಪ್ಪನವರು ವಾರಕ್ಕೆ 3 ದಿನ 5 ದಿನ ಬಂದು ಕೂತ್ಕೊತಿದ್ರಲ್ಲಪ್ಪ, ಏನಕ್ಕೆ ಬರ್ತಿದ್ರು?
ಅದಕ್ಕಿಂತ ನಮ್ಮ ಸಂಘದ ಅವ್ರು ಹೆಂಗ್ ಸರ್ ಅವ್ರ ಆಹಾರ
ಸಂಘಕ್ಕೆ ಸಂಬಂಧಪಟ್ಟು ಪದಾರ್ಥನೇ ದುರುಪಯೋಗ ಆಗಿದೆ,
ಅವ್ರ
ಅವ್ರು ಹೆಂಗ್ ಹೇಳ್ತಾರ
ಅದನ್ನೇ
ಇಲ್ಲಿ ಉತ್ತರ ಕೊಡ್ತಾರೆ
ಅದನ್ನ
ಹೇಳ್ತೀನಿ ಸರ್.
ಅವ್ರಿಗೆ.
ನೀವು ಇದು ಮಾಡಿದ ಮೇಲೆ ನೀವೇನ್ ಕ್ರಮ ತಗೊಂಡಿದ್ರ?
ಪ್ರೂವ್ ಮಾಡಬೇಕು. ಹಾ.